ನಮಸ್ತೆ, ನನ್ನ ಹೆಸರು doctor Geetha Chandrashekhar, Reiki grand master.
ಏನು ಮೇಡಮ್ ಅವರು ವಿಡಿಯೋ ನೋಡಿ ನಾನು ಅವ್ರು ಯಾವ ರೀತಿ ಅವ್ರು ಕೇವಲ ಮೂರೇ ದಿವಸದಲ್ಲಿ ನಾನು ಹಸ್ತಕ್ರಮ ಮಾಡಿಕೊಂಡೆ. ಆಗ ಅದು ಸಡನ್ ಆಗಿ ಎನರ್ಜಿ ಕೈಯಲ್ಲಿ ಪಾಸ್ ಆಗೋಕೆ ಸ್ಟಾರ್ಟ್ ಆಯಿತು.
ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ನಮ್ಮ ಶರೀರಕ್ಕೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಚಕ್ರಗಳಿಗೆ ಬೇಕಾದಂತಹ ಅದ್ಭುತವಾದ ಸಕಾರಾತ್ಮಕ ಶಕ್ತಿಯನ್ನು ಮಾತ್ರ ಒಳಗಡೆ ಎಂಟರ್ ಮಾಡುವಂಥದ್ದು, ಬೇಡವಾದದ್ದನ್ನು ತಡೆಯುವಂತಹ ಕೆಲಸ ಮಾಡ್ತಾ ಇರೋದು. ರೇಖೆ ಅನ್ನೋದು ಒಂದು ಅಗಮ್ಯವಾದ ಶಕ್ತಿ. ಒಂದು ಜಸ್ಟ್ ನಿಮ್ಮ ಹಸ್ತವನ್ನ ರಬ್ ಮಾಡಿ ಒಂದು ಎನರ್ಜಿ ಕನೆಕ್ಷನ್ಸ್ ಮಾಡಿಕೊಂಡು ಒಂದು ನೀರಿನಿಂದನೋ ಅಥವಾ ಶಕ್ತಿಯಿಂದನೋ ನೀವು ಏನೋ ಮಾಡ್ತೀರಾ. ಈ ಓಜೋನ್ ಲೇಯರ್ ನಮ್ಮ ಭೂಮಿಯನ್ನ ರಕ್ಷಣೆ ಮಾಡ್ತಾ ಇದೆ. ಈ ನಮ್ಮ ಅವರ ಅನ್ನೋದು ನಮ್ಮ ಶರೀರಕ್ಕೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಚಕ್ರಗಳಿಗೆ ಬೇಕಾದಂತಹ ಅದ್ಭುತವಾದ ಸಕಾರಾತ್ಮಕ ಶಕ್ತಿಯನ್ನ ಮಾತ್ರ ಒಳಗಡೆ ಎಂಟರ್ ಮಾಡುವಂಥದ್ದು, ಬೇಡವಾದದ್ದನ್ನು ತಡೆಯುವಂತಹ ಕೆಲಸ ಮಾಡ್ತಾ ಇರೋದು. ಈ ಅವರ ಯಾವಾಗ ಡ್ಯಾಮೇಜ್ ಆಗುತ್ತೆ, ಆಟೋಮೆಟಿಕ್ ಹೊರಗಡೆ ಇರುವಂತಹ ನೆಗೆಟಿವ್ ಎನರ್ಜಿ ಈಸಿಯಾಗಿ ನಿಮಗೆ ಕನೆಕ್ಟ್ ಆಗುತ್ತೆ.
ನನ್ನ ಜೀವನದಲ್ಲಿರುವ ಹತ್ತು ಹಲವಾರು ಸಮಸ್ಯೆಗಳನ್ನು ಪರಿಹಾರ ಹಾಗೂ ಪುನರ್ಜನ್ಮ ಸಿಕ್ಕಿದ್ದು ಈ ರೇಖಿ ದೀಕ್ಷೆಯಿಂದ. ಈ ನನ್ನ ಸಮಸ್ಯೆ ಎಲ್ಲ ನಿವಾರಣೆ ಮಾಡಿದ್ದು ಈ ರೇಖಿ ದೀಕ್ಷೆ ಹಾಗೂ ಸಾಕ್ಷಾತ್ ಅಮ್ಮನವರ ಪ್ರತಿರೂಪ ಅಂತ ಗೀತಾ ಚಂದ್ರಶೇಖರ್ ಗುರೂಜಿಯವರೆಂದು ಹೇಳಲು ನಾನು ಹೆಮ್ಮೆಯಿಂದ ಇಷ್ಟಪಡುತ್ತೇನೆ.
ನನ್ನ ಎಲ್ಲ ಕೆಲವು ಒಂದಷ್ಟು ಸಮಸ್ಯೆಗಳು ರೇಖಿ ಶಕ್ತಿಯಿಂದ ನನಗೆ ಪರಿಹಾರ ಸಿಕ್ಕಿದೆ. ರೇಖಿ ಶಕ್ತಿಯಿಂದ.
ಎಲ್ಲಿರೋದು? ಎಲ್ಲಿರೋದು?
ಕೆ ಆರ್ ಪೇಟೆ, ಮಂಡ್ಯ.
ಕೆ ಆರ್ ಪೇಟೆ.
ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅದ್ಭುತವಾದ ಚೈತನ್ಯ ಶಕ್ತಿ ನಿಮ್ಮ ಎಲ್ಲರಲ್ಲೂ, ನಿಮ್ಮ ಒಳಗೂ ಕೂಡ ಜಾಗೃತ ಆಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ರೇಖಿ ರಕ್ಷತಿ ರಕ್ಷಿತ. ಧನ್ಯವಾದಗಳು.
ಏಕಂ ಸರ್ವಂ ಚಿದಾನಂದ.